ನಿಮ್ಮ ಮೊದಲ ಪ್ರಶ್ನೆ: ತುಳಸಿ ಎಲೆಯನ್ನು ನೀರಿನಲ್ಲಿ ಪ್ರತಿದಿನ ಸೇವಿಸಿದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ಸ್: ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಮಲಬದ್ಧತೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್. ತುಳಸಿ ಎಲೆಯನ್ನು ಪ್ರತಿದಿನ ನೀರಿನಲ್ಲಿ ಸೇವಿಸುವುದರಿಂದ ಕ್ಯಾನ್ಸರ್ ಮುಂಬರುವ ರೋಗಗಳನ್ನು ಅದು ತಡೆಯಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 2: ಕೂದಲು ಚೆನ್ನಾಗಿ ಬೆಳೆಯಲು ಯಾವ ವಿಟಮಿನ್ ಇರುವ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು? Options: A vitamin A, B vitamin D, C vitamin C1 ಮತ್ತು ಡಿ ವಿಟಮಿನ್ B7. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ B7. ಕೂದಲು ಚೆನ್ನಾಗಿ ಬೆಳೆಯಲು ವಿಟಮಿನ್ B7ನಂತಹ ವಿಟಮಿನ್ ಇರುವ ಪದಾರ್ಥಗಳನ್ನು ತಿನ್ನುವುದರಿಂದ ನಿಮ್ಮ ಕೂದಲು ಹೆಚ್ಚು ಚೆನ್ನಾಗಿ ಬೆಳೆಯುತ್ತದೆ. ಪ್ರಶ್ನೆ 3: ತಿಂದ ತಕ್ಷಣ ಮಲಗುವುದರಿಂದ ಯಾವ ಸಮಸ್ಯೆ ಎದುರಿಸಬೇಕಾಗುತ್ತದೆ? ಆಪ್ಷನ್ಸ್: ಎ ತೂಕ ಹೆಚ್ಚುವುದು, ಬಿ ಹೃದಯಾಘಾತ, ಸಿ ಅಜೀರ್ಣತೆ ಮತ್ತು ಡಿ ಮೂಲವ್ಯಾಧಿ. ಸರಿಯಾದ ಉತ್ತರ ಆಪ್ಷನ್ ಎ ತೂಕ ಹೆಚ್ಚುವುದು. ಪ್ರತಿದಿನ ಆಹಾರ ಸೇವಿಸಿದ ನಂತರ ನೀವು ಮಲಗುತ್ತಿದ್ದರೆ ನಿಮ್ಮ ದೇಹದ ತೂಕ ಹೆಚ್ಚಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ 4: ನಿದ್ರೆ ಚೆನ್ನಾಗಿ ಬರಲು ಯಾವ ಹಣ್ಣು ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್: ಎ ಸೇಬು, ಬಿ ಅನಾನಸ್, ಸಿ ದಾಳಿಂಬೆ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ನಿದ್ರೆ ಚೆನ್ನಾಗಿ ಬರಲು ನೀವು ಆಹಾರ ಅಥವಾ ಊಟದ ನಂತರ ಬಾಳೆಹಣ್ಣನ್ನು ತಿನ್ನುವುದರಿಂದ ಅದು ನಿದ್ರೆ ಚೆನ್ನಾಗಿ ಬರಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 5: ಮೀನು ತಿಂದ ನಂತರ ಯಾವ ಪದಾರ್ಥ ತಿನ್ನುವುದರಿಂದ ಪ್ರಾಣಕ್ಕೆ ತುಂಬ ಅಪಾಯವಾಗಬಹುದು? ಆಪ್ಷನ್ಸ್: ಎ ನಿಂಬೆ, ಬಿ ಮೊಸರು, ಸಿ ಬಾಳೆಹಣ್ಣು ಮತ್ತು ಡಿ ಮುದ್ದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸರು. ಮೀನು ತಿಂದ ನಂತರ ಮೀನಿನ ಜೊತೆ ಮೊಸರನ್ನು ತಿನ್ನುವುದರಿಂದ ಮಾನವ ದೇಹಕ್ಕೆ ತುಂಬ ಪ್ರಮಾಣದ ಹಾನಿ ಉಂಟಾಗುತ್ತದೆ ಮತ್ತು ಅದು ಪ್ರಾಣಕ್ಕೆ ಅಪಾಯವನ್ನು ಬೀರಬಹುದು. ಪ್ರಶ್ನೆ 6: ಮೊಳಕೆಯೊಡೆದ ಬೀಜಗಳಲ್ಲಿ ಯಾವ ವಿಟಮಿನ್ ಹೆಚ್ಚು ಇರುತ್ತದೆ? Options: A vitamin A, B vitamin M, C vitamin K ಮತ್ತು ಡಿ ವಿಟಮಿನ್ ಸಿ.
ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ. ಮೊಳಕೆ ಒಡೆದ ಬೀಜಗಳಲ್ಲಿ ವಿಟಮಿನ್ ಕೆನ ಪ್ರಮಾಣ ಹೆಚ್ಚಾಗಿರುತ್ತದೆ. ಪ್ರಶ್ನೆ 7: ಹೊರ ಹೋಗುವಾಗ ಬೆಕ್ಕು ಬಲಬದಿಗೆ ಹೋದರೆ ಯಾವ ಸೂಚನೆ ಎಂದು ಹೇಳಲಾಗುತ್ತದೆ? ಆಪ್ಷನ್ಸ್: ಎ ಕೆಲಸ ಆಗುವುದಿಲ್ಲ, ಬಿ ಒಳ್ಳೆಯದು, ಸಿ ಕೆಟ್ಟ ಸಮಯ ಉಂಟಾಗುವುದು ಮತ್ತು ಡಿ ಶುಭ ಸೂಚನೆ ಆಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಒಳ್ಳೆಯದು. ಹೊರ ಹೋಗುವಾಗ ಬೆಕ್ಕು ನಿಮ್ಮ ಬಲಬದಿಗೆ ಹೋದರೆ ಅದು ಒಳ್ಳೆಯ ಸೂಚನೆ ಎಂದು ಜ್ಯೋತಿಷ್ಯದ ಪ್ರಕಾರ ಹೇಳಲಾಗುತ್ತದೆ. ಪ್ರಶ್ನೆ 8: ಯಾವ ಕಾಯಿಲೆ ಇರುವವರು ಲೈಂಗಿಕ ಕ್ರಿಯೆ ನಡೆಸುವುದು ಒಳ್ಳೆಯದಲ್ಲ? ಆಪ್ಷನ್ಸ್: ಎ ನರದೌರ್ಬಲ್ಯ, ಬಿ ಪೈಲ್ಸ್, ಸಿ ಹೃದಯ ರೋಗ ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ ರೋಗ. ಹೃದಯ ರೋಗದ ಕಾಯಿಲೆ ಇರುವವರು ಹೆಚ್ಚು ಲೈಂಗಿಕ ಕ್ರಿಯೆ ನಡೆಸುವುದು ತುಂಬ ಕೆಟ್ಟದು ಮತ್ತು ಅದು ದೇಹಕ್ಕೆ ಒಳ್ಳೆಯದಲ್ಲ. ಪ್ರಶ್ನೆ 9: ಯಾವ ನಗರವನ್ನು ಬಾಹ್ಯಾಕಾಶದ ನಗರ ಎಂದು ಕರೆಯಲಾಗುತ್ತದೆ? Options: A Hyderabad, B Chennai, C Sriharikota ಮತ್ತು ಡಿ ಬೆಂಗಳೂರು. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಬೆಂಗಳೂರನ್ನು ಬಾಹ್ಯಾಕಾಶದ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 10: ಪ್ರೇಮ ಮಂದಿರವು ಭಾರತದ ಯಾವ ನಗರದಲ್ಲಿದೆ? Options: A Delhi, B Mathura, C Agra ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುರಾ. ಪ್ರೇಮ ಮಂದಿರವು ಭಾರತದ ಮಧುರಾ ನಗರದಲ್ಲಿ ನೆಲೆಸಿದೆ.